ನಮಸ್ತೆ ಮೇಡಮ್.
ನಮಸ್ತೆ.
ಎಲ್ಲಿಂದ ಬರ್ತಿದ್ದೀರಾ?
ಇಲ್ಲೇ ನಾವು ಪಕ್ಕದ ಹಳ್ಳಿಯಿಂದ ಬರ್ತಾ ಇರೋದು.
ನಿಮ್ಮ ಹೆಸರು?
ಚಂದನ ಅಂತ.
ಎಷ್ಟನೇ, ಯಾವಾಗಿಂದ ಬರ್ತಿರೋದು? ಎಷ್ಟನೇ ಸರಿ ಇದು ಬರ್ತಿರೋದು ನೀವು?
ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಯಾರೋ ಫ್ರೆಂಡ್ ಹೇಳಿದ್ರು, ಅದಕ್ಕೋಸ್ಕರ ನಾವು ಬಂದಿದ್ದೀವಿ ಇಲ್ಲಿ.
ಹಾ ಹಾ. ಆ ದೇವಿ ಬಹಳ ಪವರ್ಫುಲ್ ಆಗಿದೆ, ಒಂದ್ಸರಿ ಕೇಳೋಣ ಅಂತ.
ಹೌದು, ಎಲ್ಲ ಹೇಳಿದ್ರು, ಅದಕ್ಕೋಸ್ಕರ ನಾವೊಂದ್ಸಲ ಬಂದು ನೋಡೋಣ ಅಂತ ಬಂದಿದ್ದೀವಿ.
ಹಾ. Okay. ಅಂದ್ರೆ ಅದೇ ಪಾಪುಗೆ ಹುಷಾರಿಲ್ಲ, ಮತ್ತೆ ನಿಮ್ದು ಸ್ವಲ್ಪ ಏನಾದ್ರೂ ಅಡ್ಜಸ್ಟ್ಮೆಂಟ್ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ.
ಪಾಪುಗೆ ಹುಷಾರಿಲ್ಲ. ಹ್ಮ್.
ಸೊ ತಾಯಿ ಹತ್ರ ಕೇಳೋಣ ಅಂತ ಬಂದ್ರಿ. ಇವಾಗ ದೇವ್ರ ಹತ್ರ ಕೇಳಿದ್ರಲ್ಲ ಮ್ಯಾಮ್, ಹೇಗಿದೆ ನಿಮ್ಮ ಅನುಭವ?
ಕೇಳ್ದೆ.
ಅಂದ್ರೆ ಈಗ ನಿಮ್ ಸಮಸ್ಯೆಗಳೆಲ್ಲ ನೀವೇ ಹೇಳಿದ್ರ ಅಥವಾ ಗುರುಗಳೇ ಹೇಳಿದ್ರ?
ಇಲ್ಲ, ಅವರೇ ಹೇಳಿದ್ರು.
ಅವರೇ ಹೇಳಿದ್ರು.
ಹಿಂಗೆ ಹಿಂಗೆ ಆಗ್ತೈತೆ, ಮನೇಲಿ ಹಿಂಗೆ ನಡೀತೈತೆ ಅಂತ ಅವರೇ ಹೇಳಿದ್ರು.
ಹಾ,
ಅವ್ರು ಹೇಳಿದ್ದೆಲ್ಲ ನಿಜನೇ.
ಹೌದಾ?
ಹೌದು.
ಓಕೆ, ಪರಿಹಾರ ಕೊಟ್ಟಿದ್ದಾರೆ ಗುರುಗಳು.
ಹಾಂ, ಕೊಡ್ತಾರೆ.
ಆಂಟಿ ನಮಸ್ತೆ.
ನಮಸ್ತೆ.
ಯಾವಾಗಿಂದ ಬರ್ತಿರೋದು ದೇವಸ್ಥಾನಕ್ಕೆ?
ಇದು ಮೂರನೇ ವಾರ.
ಓಕೆ, ನಿಮ್ಮ ಹೆಸರು?
ಗೌರಮ್ಮ.
ದೇವಸ್ಥಾನಕ್ಕೆ ಇದೆಷ್ಟನೇ ಸರಿ ಬರ್ತಿದ್ದೀರಾ?
ಮೂರನೇ ಸಲ ಬಂದಿರೋದು ಇಲ್ಲಿ.
ನಿಮ್ಮ ಅನುಭವ ಹೇಗಿದೆ? ತಾಯಿಯ ಅನುಗ್ರಹ ಹೇಗಿದೆ ನಿಮ್ಮ ಮೇಲೆ?
ಪರವಾಗಿಲ್ಲ, ಮೂರು ಸಲ ಬಂದೀವಿ.
ಹಾ.
ಗುಣ ಸುಮಾರಾಗಿ ನಮ್ಮ ಮಗಳಿಗೆ ಅಂತ ಕೇಳಕ್ ಬಂದು ಪರವಾಗಿಲ್ಲ.
ಓಕೆ. ಹ್ಮ್.
ಇನ್ನೂ 2 ವಾರ ಬಂದ್ರೆ ಗುಣ ಆಯ್ತದೆ ಅನ್ಕೊಂಡಿನಿ.
ಇವಾಗ ನೀವು 3 ವಾರದಿಂದ ಬರ್ತಿದ್ದೀರಾ ಅಂತ ಅಥವಾ ಸ್ವಲ್ಪ ಪರವಾಗಿಲ್ಲ ಅನ್ಸ್ತಿದೆ ನಿಮಗೆ?
ಪರವಾಗಿಲ್ಲ.
ನೀವು ಬರ್ತಿರೋದಕ್ಕೂ ಒಂದು ಸಮಾಧಾನ ಅಂತ ಅನ್ಸ್ತಿದೆ.
ಹ್ಞೂ, ಪರವಾಗಿಲ್ಲ. ಸಮಾಧಾನ ಆಯ್ತು.
ಇನ್ನೊಂದೆರಡು ವಾರ ಬಂದ್ರೆ ಇನ್ನೂ ಗುಣ ಆಗ್ಬೋದು ಅಂತ ನಿಮ್ಮ ಉದ್ದೇಶ.
ಗುಣ ಆಗ್ಬೋದು ಅಂತ.
ಓಕೆ, ಅಂದ್ರೆ ಇದು ಮೂರನೇ ಸರಿ ಬರ್ತಿರೋದಾ ನೀವು?
ಸರಿ. ಇದು ಮೂರನೇ ಸಲ.
ನಿಮ್ಮ ಹೆಸರು ಆಂಟಿ?
ಗೌರಮ್ಮ.
Thanks.
ಇದು ಹುಣಸೂರು ಅನಗೋಡು ರಸ್ತೆ, ಕೂಲೂರು ಲಕ್ಷ್ಮೀಪುರ ಅಂತ ಬರ್ತದೆ ಗ್ರಾಮ. ಇದು ಲಕ್ಷ್ಮೀಪುರ ಬೀರ್ನಳ್ಳಿ ಪಕ್ಕ ಲಕ್ಷ್ಮೀಪುರ ಅಂತ ಬರ್ತದೆ. ಇಲ್ಲಿ ಲಕ್ಷ್ಮೀಪುರದಲ್ಲಿ ರೇಣುಕ ಯಲ್ಲಮ್ಮ ತಾಯಿ ಒಡೆದು ಮೂಡಿರೋದು ಸ್ಥಳ ಇದು. ಮೂಲತಃ ಇದು ಉದ್ಭವ ಆಗಿರೋ ಸ್ಥಳ ಇದು. ಒಡೆದು ಮೂಡಿರೋ ತಾಯಿ ರೇಣುಕ ಯಲ್ಲಮ್ಮ ತಾಯಿ ಅಂತ ಒಡೆದು ಮೂಡಿರೋದು. ಇಲ್ಲಿ ಎಲ್ಲ ಥರಕ್ಕೂ ಭಕ್ತರು ಬಂದು ಬೇಡ್ಕೋಗೋರ್ಗೆ ಎಲ್ಲ ಪ್ರತಿಯೊಂದು ನೆರವೇರ್ಸ್ಕೊ ಬಂದಿದೆ. ಪ್ರತಿಯೊಂದು ಅವ್ರು ಏನೇನು ಕಷ್ಟ ಕೇಳ್ತಾರೆ, ಲಕ್ಷ್ಮಿ ಅವರಾಗಲಿ, ಭೂಮಿ ಕೋರ್ಟು ಕಚೇರಿ ಆಗಲಿ, ಇಲ್ಲಿ ಮಕ್ಕಳ ಬಗ್ಗೆ ಸಂತಾನ ಆಗಲಿ, ಇಲ್ಲಿ ಕೋರ್ಟ್ ಯಾವುದೇ ಜಗಳ ಕಚ್ಚಾಟ ಆಗಲಿ, ಅವ್ರ ಮನ ಸಮಸ್ಯೆ ದುಡ್ಡು ಕಾಸಾಗಲಿ ಏನೇ ಬಂದ್ರೂ ಅವ್ರಿಗೆ ಬೇಡ್ಕೊಂಡು ಹೋದಂಥ ಏನು ಬರ್ತದೆ ಪರಿಹಾರ ನಡೀತದೆ. 5 ವಾರ ಏನು ಬೇಕು ಅದು ನಡೀತದೆ. ಇಲ್ಲಿ 5 ವಾರ ಬಂದು ತಾಯಿ ಮುಖಾಂತರ ಬಂದು ತಡ ಓಡಿಸ್ಕೊಂಡು ಹೋಗೋದು ಅಷ್ಟೇ ಬರ್ತಾ ಇರೋದು. ಸಂತಾನ ಬೇಕು ಅಂದರೆ ಇಲ್ಲಿ ಪ್ರಸಾದ ಪಿಂಡ್ ಪ್ರಸಾದದಲ್ಲಿ ಬಾಳನ್ ಮುಖಾಂತರ ಕೊಡ್ತೀವಿ. ಅವರು ಭಕ್ತರಿದ್ದು 3 ತಿಂಗಳಲ್ಲಿ ಎಷ್ಟೋ ಜನಕ್ಕೆ 10 ವರ್ಷ, 12 ವರ್ಷ, 15 ವರ್ಷ, 20 ವರ್ಷ ಆಗಿರೋರ್ಗು ಕೂಡ ಸಂತಾನ ಆಗಿದೆ. ನಾವು ಅವ್ರಿಗೆಲ್ಲಾನು ಒಂದೊಂದು ಕೃಪೆ ಸಿಕ್ಕಿದೆ. ಯಾವುದೇ ಮಂಡಿ ನೋವು, ಕೈ ನೋವು, ಕಾಲು ನೋವು ಅನ್ನೋರಿಗೆ ಇಲ್ಲಿ ಆ ಗಂಟೆಲಿ ಆ ಗಳಗಳೇ ಪರಿಹಾರ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಆ ಸೆಕೆಂಡಲ್ಲೇ ಆ ಗಳಗಳೇ ನಾವು ಆ ಪರಿಹಾರ ಉತ್ತರ ಕೊಡ್ತಾ ಇದ್ದೀವಿ. ಜೀವನದಲ್ಲಿ ನೋವನ್ನು ಪಡತಕ್ಕಷ್ಟು ನೋವನ್ನು ಪಡತಕ್ಕಷ್ಟು ತೊಂದರೆ ತೊಂದರೆ ಮೂಲಕ ತೊಂದರೆ ಕಷ್ಟ ಆಗ ಅನ್ನೋರು ಬೇಡ್ಕ ಬರೋರು, ಲಕ್ಷ್ಮಿ ಅವರ ನಡೀತಾ ಇರೋರು, ಪ್ರತಿಯೊಂದು ಲಕ್ಷ್ಮಿ ಬೇಡ್ಕ ಬರೋರು ಅಂತವ್ರು ಈ ತಾಯಿ ಹತ್ರ ಬೇಡ್ಕೊಂಡು ಒಂದೇ ಮನಸ್ಸಲ್ಲಿ ಹೋಗೋರಿಗೆ ಆ ವಾರದಲ್ಲಿ ಆ ಸೆಕೆಂಡಲ್ಲೇ ಗುಣ ಆಗುತ್ತೆ ಅಂತ ಬರ್ತದೆ.
ಸರ್, ನೀವಿಲ್ಲಿ ಎಷ್ಟು ವರ್ಷದಿಂದ ಪುರೋಹಿತರು ಆಗಿ ಕೆಲಸ ಮಾಡ್ತೀರಾ ತಾಯಿ ಸನ್ನಿಧಾನ?
ನಾವು ಇಲ್ಲಿಗೆ ನಾವು ರೇಣುಕ ಎಲ್ಲಮ್ಮ ತಾಯಿಗೆ ನಮ್ಮ ಸ್ವಾಮಿ ಮಂಟಸ್ವಾಮಿ ದೇವಸ್ಥಾನ ಸ್ಥಾಪನೆ ಆಗಿರೋ ಸ್ಥಳದಿಂದ ಹಿಡಿದು ನಾವು 4 ವರ್ಷ ಮಗುವಿಂದ ಹಿಡಿದು ನಾವು ಬರ್ತಾ ಇರೋದು. 4 ವರ್ಷ ಮಗುವಿಂದ ನಾವು ಬೋಸನ ನುಡಿತಾ ಇದ್ದೀವಿ ಹೊರತು ಇವತ್ತು ನಾವು ಬೋಸನದವರಲ್ಲ. ನಾವು ನಮ್ಗೆ ಇವತ್ತಿಗೆ 38 ವರ್ಷ ವಯಸ್ಸು, 38 ವರ್ಷಕ್ಕೂ 4 ವರ್ಷ ನನಗೆ 34 ವರ್ಷದಿಂದ ನಾನು ನುಡಿತಾ ಇದ್ದೀನಿ. ನಾನು ಇಲ್ಲಿ ಯಾರಿಗೆ ಬಂದಲ್ಲಿ ಪ್ರತಿಯೊಬ್ಬರು ಬರಲಿ, ಭಕ್ತರು ಬರಲಿ, ಯಾವುದೇ ಬಂದು ಬೇಡ್ಕೊ ಹೋಗಲಿ. ಇಲ್ಲಿ ನಾವು ದೇವ್ರುಗಳಿಗೆ ಹೇಳೋ ಜನಗಳಿಗೆ ಹೇಳೋದಷ್ಟೇ, ನೀವು ದುಡ್ಡು ಹಣ ಚಿನ್ನ ಅಂತ ಯಾವುದು ಅರ್ಕ ಒಪ್ಕೋಬೇಡಿ, ನಿಮ್ಮ ಕೈಲಿ ಆಗಲ್ಲ, ಸಾಧ್ಯ ಇಲ್ಲ. ನೀವು ಭಕ್ತಿ ಬಂದು ಹಣ್ಣು ಕೈ ತಕ ಬಂದು ಪೂಜೆ ಮಾಡಿಸಿ 4 ಜನಕ್ಕೆ ಪ್ರಸಾದ ಮಾಡಿಸಿ ಅಂತ ಬಿಟ್ಟರು ಹೊರತು ಇಲ್ಲಿ ಬೇರೆ ದೇವಸ್ಥಾನದವರಾಗಿ ನೀವು ದುಡ್ಡು ಒಪ್ಕೊಳ್ಳಿ, ಚಿನ್ನ ಒಪ್ಕೊಳ್ಳಿ, ಅರ್ಕ ಒಪ್ಕೊಳ್ಳಿ, ಅದಾಗತ್ತೆ ಇದಾಗತ್ತೆ ಅಂತ ಇಲ್ಲಿ ಯಾವುದು ಮಾಹಿತಿ ಇಲ್ಲ. ಇಲ್ಲಿ ನಿಮ್ಮ ಭಕ್ತಿಲಿ ಬಂದು ಬೇಡ್ಕೋಗೋದು ಯಾರು 5 ವಾರ ನೆನೆಸ್ಕೊಂಡು ಕರೆಕ್ಟಾಗಿ ಹೋಗ್ತಾರೋ, ಯಾರು ಬಂದು ಸನ್ನಿಧಿಯಲ್ಲಿ ತಾಯಿ ಹತ್ರ ಬೇಡ್ಕೊಂಡು ಹೋಗ್ತಾರೋ, ಈ ಮಂಡಿ ನೋವು, ಕಾಲು ನೋವು, ಕೈ ನೋವು ಅನ್ನೋದು ತಾಯಿಯ ಪರಿಸ್ಥಿತಿಯಾಗಿ 3 ವಾರದಲ್ಲಿ ಸುತ್ತ ಅದಕ್ಕೆ ಭಂಡಾರ ತೀರ್ಥ ಅದನ್ನ ತಾಯಿ ಸನ್ನಿಧಿ ಮೇಲೆ ಹಾಕೊಡ್ತೀವಿ. ಇದನ್ನು ನಡೀತದೆ.
Okay, super sir, thank you sir. Sir ನಮಸ್ತೆ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ. ಯತೀಶ್ ಅಂತ, ಮೈಸೂರಿಂದ.
ಎಲ್ಲಿಂದ ಬರ್ತಿದ್ದೀರಾ? ಎಷ್ಟು ದಿನದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ನಾನು 2 ವಾರದಿಂದ ಬರ್ತಾಯಿದ್ದೀನಿ ಇಲ್ಲಿಗೆ.
ಓಕೆ
ಯಾರೋ ನನ್ನ ಫ್ರೆಂಡ್ ಹೇಳಿದರು ಅಂತ ಬರ್ತಾಯಿದ್ದೀನಿ.
ಓಕೆ, ಹೇಗಿದೆ ಸರ್ ಅನುಭವ ತಾಯಿಯ ದೇವಸ್ಥಾನಕ್ಕೆ ಬಂದ್ಮೇಲೆ?
ಅನುಭವ ಅಂತ ಸ್ವಲ್ಪ ಕಷ್ಟಗಳೆಲ್ಲ ಇತ್ತು, ಸ್ವಲ್ಪ ಪರವಾಗಿಲ್ಲ ಈಗ ನಿಜವಾಗ್ಲೂ.
ಓಕೆ, ನಾನು ಅವಾಗ್ಲೇ ನೋಡಿದೆ, ಗುರುಗಳ ಹತ್ರ ಕೇಳ್ತಾ ಇದ್ರಿ, ನೆಮ್ಮದಿ ಕೊರತೆ ತುಂಬಾ ಇತ್ತು ಅಂತ ಹೇಳ್ತಾ ಇದ್ರಿ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಹೆಂಗೆ ಸಮಾಧಾನ ಅನ್ನಿಸ್ತಿದೆ ನಿಮ್ಗೆ?
ಸಮಾಧಾನ ಅಂತ ಕೆಲವೊಂದು ವಿಚಾರದಲ್ಲಿ ಅದು ಪರಿಹಾರ ಆಗಿದೆ, ಇಲ್ಲ ಅಂತಿಲ್ಲ.
ಓಕೆ, ಹಾ,
ಬರೋದನ್ನು ಇನ್ನೂ ಮುಂದಕ್ಕೂ ಬರ್ತಾನೆ ಇರ್ತೀನಿ ಇಲ್ಲಿಗೆ.
okay, super sir, thank you.
Thank you.
ನಿಮ್ ಬಗ್ಗೆ ಮಾತಾಡಕತ್ತ ಈಗ ಅಲ್ಲಿ ಕೈ ಎತ್ತಿ ಕೆಳಕ್ ಮಾಡಿ, ಇಲ್ಲಿ ಮಡಗಿ ಕೈಯ ಆಚೆ ಪಟ್ಟಿಗೆ. ಅಲ್ಲ ಅಲ್ಲ, ಇಲ್ಗ ಅಲ್ಗ ಮಡಗಿ.
ಇಲ್ಲಿ ಇಲ್ಲಿ ಗೋವಾ ಮೇಲ್ ಮಡಿಗೋಣ ಅದ್ರ ಮೇಲೆ.
ಪಟ್ಟಿಗೆ ಮಡಗ್ಬೇಕು ಕಟ್ಟೆಗೆ ಹಂಗ ಹಂಗ.
ಬಿದ್ದು ಬಿಡ್ತಿದಾರೆ ಇಲ್ಲ.
ಅಲ್ಲ ಕೈ ಬಿಟ್ಟು ಬಿಡ್ತಿದ್ದಾರೆ.
ಹೋಯ್ ಯಮುನು ತಗೋಯ ಬಾ. ಚಿನ್ನು. ಹಾಯ್ ಬಾಯ್.
ನಿಂಬೆಹಣ್ಣು ಬೇಕಲ್ಲ, ನಿಂಬೆಹಣ್ಣಿದೆಯಾ? 30.
ಆಗುತ್ತೆ. ನಮ್ಗೆ ಯಾವುದೇ ಮಾಮೂಲಿ ಈ ಮನೆ ಜಮೀನು, ಮನೆ ಸೈಟು, ಮನೆ ಕಟ್ಟಬೇಕು, ಮದುವೆ ಆಗ್ಬೇಕು, ಆಗಲ್ಲ ಅಂತಾರೆ ತಿರ್ಗಲ್ಲ.
ದೇವ್ರ ನಂಬ್ಕೊ.
ಆಗುತ್ತೆ ಅಂದರೆ ತಿರುಗುತ್ತೆ.
ಬಲ್ಗಡೆಗ್ ತಿರ್ಗತ್ತೆ. ಆಗತ್ತೆ ಅಂದ್ರೆ ಬಲ್ಗಡೆಗ್ ತಿರ್ಗತ್ತೆ.
ತಿರುಗುತ್ತೆ.
ಆಗಿಲ್ಲ ಅಂದ್ರೆ ಅದ್ ಹಂಗೆ ನಿಂತ್ಕೊಳುತ್ತೆ ಅಥವಾ ಎಡಕ್ ತಿರ್ಗತ್ತೆ ಅದು?
ಎಡಕ್ಕೆ ತಿರುಗಿಬಿಡುತ್ತೆ.
ಎಡಕ್ ತಿರ್ಗತ್ತೆ.
ಎಡಗುತ್ತೆ.
ಸೊ ಮನ್ಸಲ್ಲಿ ನಾವೇನಾದ್ರೂ ಅನ್ಕೊಂಡು ಅದ್ರ ಮೇಲೆ ಕುತ್ಕೊಂಡ್ರೆ ಆಗತ್ತೆ ಅಂದ್ರೆ ಬಲಕ್ ತಿರ್ಗತ್ತೆ, ಆಗಿಲ್ಲ ಅಂದ್ರೆ ಎಡಕ್ ತಿರ್ಗತ್ತೆ, ಇಲ್ಲ ತಿರ್ಗಲ್ಲ.
ತಿರುಗುತ್ತೆ. ಅದು ಎಡಗತ್ತೆ ಇಲ್ಲ, ತಿರ್ಗಲ್ಲ. ಆಗೋದಿಲ್ಲ ಅಂದರೆ ತಿರ್ಗೋದಿಲ್ಲ.